ಅದೃಷ್ಟ ಚೆನ್ನಾಗಿದ್ರೆ ಈಶಾನ್ಯ ಕಟ್ಟಾದ್ರೆ ಇಲ್ಲಿ ಜಾಗದಿಂದ ದೂರದಲ್ಲಿ ಹೋಗಿ ಕೆಲಸ ಮಾಡೋದು, ಇಲ್ಲ ಸ್ಕೂ ಹಾಸ್ಟೆಲ್ಗೆ ಹೋಗೋದು ದೂರದಲ್ಲಿ. ಇವಾಗ ನಮ್ಮ ಬೆಂಗಳೂರು ಅಂತ ಇಟ್ಕೊಳ್ಳಿ, ಮೈಸೂರು ಎಲ್ಲ ಒಂದ್ ಕಡೆ ಹೋಗಿ, ಅಂದ್ರೆ ಈ ಮನೇಲಿ ಇಲ್ದಿರ ದೂರ ಹೋಗಿ ಬದುಕೋದು ಅಂತ. ಯಾವಾಗ ಈಶಾನ್ಯ ಕಟ್ಟಾದಾಗ ಆ ಮನೇಲಿರ್ತಕ್ಕಂಥ ಗಂಡು ಮಕ್ಕಳು ದುಡಿಯೋಕೆ ಆಗದಿರ ಇರೋದು. ಅಂದ್ರೆ ಈಗ ಅವ್ರ ಫ್ರೆಂಡ್ ಸರ್ಕಲ್ ಅನ್ನು ಹತ್ತು ಜನ ತಗೊಳ್ಳಿ, ಹತ್ತು ಜನದಲ್ಲಿ ಇವರೇ ಕೊನೆ ಆಗಿರ್ತಾರೆ, ಆ ರೀತಿ ಆಗುತ್ತೆ. ಮತ್ತೆ ಇನ್ನೇನಾಗುತ್ತೆ, ಗಂಡು ಮಕ್ಕಳು ದುಡಿಯೋಕ್ಕಾಗದಿದ್ದಾಗ ಹೆಣ್ಣು ಮಕ್ಕಳು ದುಡಿಯೋಕೆ ಹೋಗ್ತಾರೆ. ಕೆಲವೊಂದ್ ಹತ್ರ ಗಂಡ ಹೆಂಡತಿ ಅದೃಷ್ಟ ಚೆನ್ನಾಗಿದ್ರೆ ದೂರ ದೂರ ಬದುಕ್ತಾ ಇರ್ತಾರೆ, ಕೆಲಸದಲ್ಲಿ ಅಲ್ಲೊಬ್ರು ಇರ್ತಾರೆ ಇಲ್ಲೊಬ್ರು ಇರ್ತಾರೆ. ಇಲ್ಲ ಅಂದ್ರೆ ಡೈವರ್ಸ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ, ಬಡ್ಡಿ ಕಟ್ಸುತ್ತೆ. ಆ ಮನೆಯಲ್ಲಿ ಹೆಣ್ಣು ಮಕ್ಕಳು ಜಾಸ್ತಿ ಆಗ್ತಾ ಹೋಗ್ತದೆ. ಮಕ್ ನಮಸ್ಕಾರ ವೀಕ್ಷಕರೇ, Daivaradhane Vastu ಚಾನಲ್ಗೆ ಸ್ವಾಗತ. ಇವತ್ತು ಮತ್ತೊಂದು ವಿಷಯನ ತಗೊಂಡು ನಿಮ್ಮ ಮುಂದೆ ಬಂದಿದ್ದೀನಿ. ಇದ್ರ ಬಗ್ಗೆ ನಾನು ಮುಂಚೆನೂ ವಿಡಿಯೋ ಮಾಡಿದ್ದೆ, ಆದರೆ ಮೊನ್ನೆ ಹೋದಾಗ ಒಂದು ಹೆಣ್ಮಗು ನನಗೆ ಫೋನ್ ಮಾಡಿ ಸೈಟ್ ವಿಸಿಟಿಂಗ್ ಬರೋಕ್ಕೆ ಹೇಳ್ತು. ಅಲ್ಲಿ ಹೋದಾಗ ಅಲ್ಲಿನ ವಿಷಯ ನನಗೆ ತುಂಬ ಮನಸ್ಸಲ್ಲೇ ಕೊರಿತಾ ಇತ್ತು, ಯಾಕೆ ಈ ಥರ ಆಗುತ್ತೆ, ಯಾವಾಗ ನಮ್ಮ ಜನಗಳು ಇದನ್ನೆಲ್ಲ ಅರ್ಥ ಮಾಡ್ಕೊತಾರೆ, ಇದನ್ನ ಬೇರೆ ರೀತಿಯಲ್ಲಿ ಏನಾದರೂ ನಿಮ್ಗೆ ಅರ್ಥ ಮಾಡಿಸ್ಬೇಕಾ ಅಂತ ತುಂಬ ಯೋಚನೆ ಮಾಡಿ ಇವತ್ತು ಆ ವಿಷಯದ ಬಗ್ಗೆ ನಿಮ್ಮ ಹತ್ರ ವಿಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ. ಅರ್ಥ ಮಾಡ್ಕೊಳ್ಳಿ, ಇದು ಸರಿಪಡಿಸ್ಲೇಬೇಕು. ಮನೆ ಕೆಲಸ ಆಗೋಗ್ಬಿಟ್ಟಿದೆ ಸರ್, ಏನು ಮಾಡೋದು ಅಂತ ಕೆಲವ್ರು ಕೇಳ್ತೀರಾ. ಸರಿಪಡಿಸ್ಲೇಬೇಕು, ಸರಿಪಡಿಸ್ಲಿಲ್ಲ ಅಂದರೆ ತೊಂದರೆಗಳಾಗ್ತವೆ. ಅದೇ ಅದೇ ರೀತಿ ಯಾರೆಲ್ಲ ಫಸ್ಟ್ ಟೈಮ್ ನಮ್ಮ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ನ ಪ್ರೆಸ್ ಮಾಡಿ. ಪ್ರತಿಯೊಂದು ವಿಡಿಯೋನು ನಿಮಗೆ ನೋಟಿಫಿಕೇಶನ್ ಮುಖಾಂತರ ಬರ್ತಾ ಇರುತ್ತೆ. ಈ ಥರನೂ ವಿಷಯ ಇದೆಯಾ ಅಂತ ನಿಮಗೆ ಗೊತ್ತಾಗುತ್ತೆ. ಇಲ್ಲಿ ಏನು ತೊಂದರೆ ಆಗ್ತಾ ಇದೆ, ನಿಮ್ಮ ಸುತ್ತಮುತ್ತ ಇರೋಂಥ ಫ್ಯಾಮಿಲಿಯವ್ರು ಇರ್ಬೋದು, ಮತ್ತು ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ ಇರ್ಬೋದು, ಈ ಥರ ತೊಂದರೆ ಇರ್ತಾರಲ್ವ, ಅವರಿಗೆ ಈ ವಿಡಿಯೋನ ಶೇರ್ ಮಾಡಿ. ಅವರು ಅರ್ಥ ಮಾಡ್ಕೊಂಡು ಚೇಂಜ್ ಮಾಡ್ಕೊಂಡ್ರೆ ಅವ್ರಿಗೂ ಒಳ್ಳೇದಾಗುತ್ತೆ, ನಿಮಗೂ ಒಳ್ಳೇದಾಗುತ್ತೆ. ನಾನು ವಿಡಿಯೋ ಮಾಡಿದ್ದೀನಿ, ನನಗೂ ಒಳ್ಳೇದಾಗುತ್ತೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ವಿಡಿಯೋ ಸ್ಟಾರ್ಟ್ ಮಾಡೋಣ. ನೋಡ್ರಿ, ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ, ಈಶಾನ್ಯ, ಆಗ್ನೇಯ, ವಾಯುವ್ಯ, ನೈಋತ್ಯ. ನಮಗೆ ಇಷ್ಟು ಮೂಲೆಗೂ ಇಂಪಾರ್ಟೆಂಟ್ ಯಾವುದಪ್ಪ ಅಂದರೆ ಈಶಾನ್ಯ ಮೂಲೆ. ಈ ಈಶಾನ್ಯ ಮೂಲೆನ ಯಾವ ರೀತಿ ನೀವು ದೋಷ ಮಾಡ್ಕೊಂತೀರ ಅನ್ನೋದನ್ನ ತೋರಿಸ್ಕೊಡ್ತಾ ಹೋಗ್ತೀನಿ. ಫಸ್ಟ್ ಏನಪ್ಪ ಅಂದರೆ ಇದು ಪೂರ್ವ ಮತ್ತು ಉತ್ತರ ಮಧ್ಯಭಾಗದಲ್ಲಿರೋದು ಈಶಾನ್ಯ ಮೂಲೆ ಆಗುತ್ತೆ. ಈ ಈಶಾನ್ಯ ಮೂಲೆ ಬಂದು ಗಂಡಸರನ್ನ ತೋರಿಸುತ್ತೆ, ನಮ್ಮ ಮನೇಲಿರ್ತಕ್ಕಂಥ ಗಂಡಸರನ್ನ. ಅದು ಮೂರು ತಿಂಗಳ ಮಗು ಇರ್ಬೋದು, ಹತ್ತು ವರ್ಷ ಇರ್ಬೋದು, ಇಪ್ಪತ್ತು ವರ್ಷ ಇರ್ಬೋದು, ಐವತ್ತು ವರ್ಷ ಇರ್ಬೋದು, ಗಂಡಸರನ್ನ ತೋರಿಸುತ್ತೆ. ಹಾಗಾಗಿ ಈ ಈಶಾನ್ಯ ಮೂಲೆನ ಎಲ್ಲರೂ ಏನ್ ಮಾಡ್ತಾರೆ ಅಂದ್ರೆ ಕಾರ್ ಪಾರ್ಕಿಂಗ್ಗೋಸ್ಕರ ಕಟ್ ಮಾಡ್ತಾರೆ. ಈ ರೀತಿ ಕಾರ್ ಪಾರ್ಕಿಂಗ್ಗೋಸ್ಕರ ಕಟ್ ಮಾಡಿದಾಗ ನೋಡಿ, ವಾಸ್ತು ಪುರುಷ ಫಸ್ಟು ಇಲ್ಲಿ ಕಾಲು ಹಾಕಿ ಈ ಕಡೆ ತಲೆ ಹಾಕಿ ಮಲಗಿರ್ತಾನೆ. ನಾವೇನ್ ಮಾಡಿದ್ರಿ, ಮನೇನ ಕಟ್ ಮಾಡಿದಾಗ ವಾಸ್ತು ಪುರುಷನ ತಲೆನೇ ಕಟ್ ಮಾಡ್ದಂಗೆ ಆಗೋಯ್ತು. ಹಾಗಾಗಿ ಇದು ಈಶಾನ್ಯ, ಯಾವುದೇ ಕಾರಣಕ್ಕೂ ಒಂದೇ ಒಂದು ನೂಲು ಕೂಡ ಒಳಗಡೆ ಬರ್ಬಾರ್ದು. ನೀವು ಇಲ್ಲಿ ಕಾರ್ ಪಾರ್ಕಿಂಗ್ ಮಾಡ್ಕೊಂಡ್ಬಿಡ್ತೀರಾ, ಅಗ್ನಿ ಮೂಲೆ ಆಚೆ ಹೋಗುತ್ತೆ. ನೋಡ್ರಿ, ಈಶಾನ್ಯಕ್ಕೆ ನಮಗೆ ಗಂಡು ಮಕ್ಕಳನ್ನ ಮನೆ ಯಜಮಾನ್ರನ್ನ ಮಕ್ಕಳನ್ನ ತೋರಿಸುತ್ತೆ, ನೈಋತ್ಯನು ಮನೆ ಮಕ್ಕಳನ್ನ ಮನೆ ಯಜಮಾನ್ರನ್ನ ತೋರಿಸುತ್ತೆ.
ಆಗ್ನೇಯ ಬಂದು ಆ ಮನೆಗೆ ಇರ್ತಕ್ಕಂಥ ಹೆಣ್ಣು ಮಕ್ಕಳನ್ನ ಮತ್ತೆ ವಾಯುವ್ಯನೂ ಅಷ್ಟೇ, ಇವೆರಡು ಹೆಣ್ಣು ಮಕ್ಕಳದು, ಇದೆರಡು ಗಂಡು ಮಕ್ಕಳ ಜಾಗ. ಹಾಗಾಗಿ ಇದು ಯಾವಾಗ ನಾವು ಹಿಂಗೆ ತೊಗೊಂತೀರಿ ಒಳಗಡೆ ನೋಡ್ರಿ, ವಾಯುವ್ಯನೂ ಆಚೆಗೆ ಹೋದಂಗಾಯ್ತು ನೋಡ್ರಿ. ಇಲ್ಲಿಂದ ಇಲ್ಲಿ ಏನು ಮೆಜರ್ಮೆಂಟ್ ಇದೆ, ಇದು ದೊಡ್ಡದಾಯ್ತು, ವಾಯುವ್ಯ ಬೆಳೀತು, ಬೆಳಿಬಾರ್ದು. ವಾಯುವ್ಯ ಉತ್ತರ ವಾಯುವ್ಯ ಉತ್ತರಕ್ಕೆ ಬೆಳಿಬಾರ್ದು. ಅದೇ ರೀತಿ ನೋಡ್ರಿ, ಪೂರ್ವ ಪೂರ್ವದಿಂದ ಪಶ್ಚಿಮಕ್ಕೆ ಲೆಕ್ಕ ತಗೊಂಡಾಗ ಇಲ್ಲಿ ನೈಋತ್ಯದಿಂದ ಇಲ್ಲಿ ಆಗ್ನೇಯಕ್ಕೆ ತಗೊಂಡಾಗ ಇದು ಬೆಳೀತು. ಅವಾಗ ಏನಾಯ್ತು, ಆ ಮನೆಯಲ್ಲಿ ಹೆಣ್ಣು ಮಕ್ಕಳು ಯಜಮಾನಿಕೆ ಮಾಡಬೇಕು ಅಂತ ಬರ್ತದೆ. ಇಲ್ಲಿ ಈಕ್ವಲ್ ಇರಬೇಕು. ನಾವೀಗ ಒಂದು ಟೂ ವೀಲರಲ್ಲಿ ಗಾಳಿ ಎರಡೂ ಚಕ್ರದಲ್ಲಿ ಬ್ಯಾಲೆನ್ಸ್ ಒಂದೇ ಥರ ಇರಬೇಕು, ಯಾವುದು ಜಾಸ್ತಿ ಆಗಬಾರ್ದು, ಯಾವುದು ಕಡಿಮೆ ಆಗಬಾರ್ದು. ಯಾವಾಗ ನಾವು ಕಾರ್ ಪಾರ್ಕಿಂಗ್ಗೋಸ್ಕರ ಈಶಾನ್ಯ ಹಿಂಗೆ ತೊಗೊಂತೀರಿ, ಅವಾಗ ಆಟೋಮೆಟಿಕ್ಲಿ ಪೂರ್ವ ಆಗ್ನೇಯ ಮುಂದಕ್ಕೆ ಹೋಗುತ್ತೆ, ವಾಯುವ್ಯನೂ ಮುಂದಕ್ಕೆ ಹೋಗುತ್ತೆ. ಅವಾಗ ಏನಾಗುತ್ತೆ, ಆ ಮನೇಲಿರ್ತಕ್ಕಂಥ ಹೆಣ್ಮಕ್ಳಿಗೆ ಯಜಮಾನಿಕೆ ಅಂತ ಬರುತ್ತೆ. ಇದನ್ನ ಯಾವ ರೀತಿ ಸರಿಪಡಿಸ್ಕೊಬೋದು ಅಂದ್ಬಿಟ್ಟು ನಂಗೆ ಸುಮಾರು ಜನ ಫೋನ್ಗಳು ಮಾಡ್ತೀರಾ. ನೋಡಿ, ನೀವು ಮನೆ ಮಾಡಿದ್ದೀರಾ, ಮಾಡ್ತಾ ಇದ್ದೀರಾ, ಅದು ಸೆಕೆಂಡ್ರಿ. ನಮ್ಗೆ ಇದನ್ನ ಬ್ಯಾಲೆನ್ಸ್ ಮಾಡಬೇಕು ಅಂದರೆ ಇಲ್ಲಿ ನೀವೆಲ್ಲ ಬಾಗಿಲು ಇಟ್ಕೊಂಡಿರ್ತೀರಲ್ವಾ, ಈ ಬಾಗಿಲು ತೆಗೆದುಬಿಟ್ಟು ಪಾರ್ಕಿಂಗ್ ಆಚೆ ಎಲ್ಲಾದರೂ ಮಾಡ್ಕೊಳ್ಳಿ, ಅದು ನಿಮಗೆ ಸೇರಿದ್ದು. ಇಲ್ಲಿ ಬರಬೇಕು ಬಾಗಿಲು, ಆವಾಗ ನಮಗೆ ಈಶಾನ್ಯ ಕಟ್ಟಾಗಲ್ಲ. ನೋಡಿ, ನಾಲ್ಕು ಮೂಲೆ ಈಕ್ವಲ್ ಇರಬೇಕು. ನಾನು ಮೊನ್ನೆ ಹೋಗಿರೋ ಮನೇಲಿ ಯಾವ ರೀತಿ ಆಗಿತ್ತಪ್ಪ ಅಂದರೆ, ನೋಡ್ರಿ, ಇದು ಗೋಡೆ ಪೂರ್ತಿ ಇದೆ, ಆದರೆ ಇಲ್ಲಿ ಒಳಗಡೆ ತೊಗೊಂಡ್ಬಿಟ್ಟಿದ್ದಾರೆ. ಅಲ್ಲಿ ಹೋದಾಗ ನನ್ನ ಮನಸ್ಸಿಗೆ ತುಂಬ ತೊಂದರೆ ಕೊಟ್ಟಿದ್ದು ಏನಪ್ಪ ಅಂದರೆ, ಆ ಮನೆ ಹೆಣ್ಮಗಳು ಅಂದರೆ ಮದುವೆ ಆಗಿ ಹೋಗಿದೆ, ಆ ಮಗು ಅವರ ತಂದೆ ಮನೆಗೆ ನನ್ಗೆ ಕರ್ಸಿದ್ದು. ಆ ಮಗು ಏನು ಹೇಳ್ತದೆ ಅಂದರೆ, ಅದಕ್ಕೆ ಅಣ್ಣ ಜೊತೆಲಿ ಗಲಾಟೆ ಮಾಡ್ಕೊಂಡು ಊರಿಗೆ ಹೊರಟೋಗ್ಬಿಟ್ಟಿದ್ದಾರೆ. ಅಣ್ಣ ಡ್ರಿಂಕ್ಸ್ ಮಾಡಿ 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 ರಿಹ್ಯಾಬಿಟೇಷನ್ ಕೇಂದ್ರಕ್ಕೆ ಸೇರಿಸಿದ್ದೀನಿ ಸರ್ ಅಂತ ಹೇಳ್ತು. ಇದೇ ರೀತಿ ನನ್ನ ರಿಲೇಟಿವ್ ಮನೇಲೂ ಒಂದು ಇತ್ತು. ನಾನು ಐದು ವರ್ಷಕ್ಕೆ ಮುಂಚೆನೇ ಹೇಳಿದೆ, ಸರ್ ಇದು ದೇವಮೂಲೆ ಕಟ್ಟಾಗಿದೆ, ದೇವಮೂಲೆ ಸರಿಪಡಿಸ್ಕೊಳ್ಳಿ ಅಂತ. ಅವರು ನಾವೇನಂದರೆ ತುಂಬ ಪರಿಚಯ ಇರೋರಿಗೆ, ತುಂಬ ಹತ್ರದವ್ರಿಗೆ ನಾವು ಹೇಳಿದ್ರೆ ಅವ್ರಿಗೆ ಕಿವಿ ಒಳಗಡೆ ಹೋಗಲ್ಲ. ಅವ್ರದ್ದು ಒಂದು ಇಪ್ಪತ್ತು ಎಕರೆ ಮೇಲೆ ಇದ್ದಾವೆ, ಒಳ್ಳೆ ವ್ಯವಸಾಯ ಮಾಡ್ತಾರೆ, ದೊಡ್ಡ ಕುಟುಂಬ. ಬೆಳಗ್ಗೆ ಮನೆ ಬಿಟ್ಟು ಆಚೆ ಹೋದ್ರೆ ಕುಡಿದು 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 ಈಗ ಅದು ಲಿವರ್ಗೆ ಡ್ಯಾಮೇಜ್ ಆಗಿದೆ ಅಂತೆ. ಮೊನ್ನೆ ಹೇಳ್ತಾರೆ ಸರ್ ಹಿಂಗಾಗಿದೆ ಅಂತ. ನಾನು ಐದು ವರ್ಷಕ್ಕೆ ಮುಂಚೆನೇ ಹೇಳಿದ್ನಲ್ವ, ಯಾಕೆ ಸರಿಪಡಿಸ್ಕೊಂಡಿಲ್ಲ ಅಂದರೆ, ಏನು ಬೆಳಗ್ಗೆ ಎದ್ದು ಹೊಲದ ಹತ್ರ ಇರ್ತಾರೆ, ತೋಟದ ಹತ್ರ ಇರ್ತಾರೆ ಅಂತ ನಾವು ತಿಳ್ಕೊಂಬಿಟ್ರಿ ಅಂತಾರೆ. ಹಾಗಾಗಿ ಈ ಈಶಾನ್ಯ ಕಟ್ಟಾದಾಗ ಏನಾಗ್ತದೆ ಅಂದರೆ, ಗಂಡು ಮಕ್ಕಳು ಆ ಮನೇಲಿ ಗಂಡು ಮಕ್ಕಳು ಯಜಮಾನರು ಇಲ್ದಿದ್ದಂಗೆ ಆಗ್ತಾರೆ. ಅದೃಷ್ಟ ಚೆನ್ನಾಗಿದ್ರೆ ಇಲ್ಲಿಂದ ಹೋಗಿ ದೂರ ಬದುಕ್ತಾರೆ. ನಾನು ನನ್ನ ಮನೆಗೆ ಹೋಗ್ತೀನಿ, ಈ ಥರ ಕೆಟ್ಟಾಗಿದ್ರೆ ಕೇಳ್ತೀನಿ, ಮಗ ಹಾಸ್ಟೆಲ್ ಇದ್ದಾನಲ್ವಾ ಅಂದರೆ ಅವ್ರಿಗೆ ಆಶ್ಚರ್ಯ ಆಗ್ಬಿಡ್ತದೆ. ಏನು ಸರ್ ಇನ್ನು ಮನೆ ಒಳಗಡೆ ಈಗ ಬರ್ತಾ ಇದ್ದೀರಾ, ಆಗಲೇ ಮಗ ಹಾಸ್ಟೆಲ್ ಇದ್ದಾರೆ ಅಂತ ಹೆಂಗೆ ಹೇಳ್ತೀರಾ ಅಂತ. ಅದೃಷ್ಟ ಚೆನ್ನಾಗಿದ್ರೆ ಈಶಾನ್ಯ ಕಟ್ಟಾದರೆ ಇಲ್ಲಿ ಜಾಗದಿಂದ ದೂರದಲ್ಲಿ ಹೋಗಿ ಕೆಲಸ ಮಾಡೋದು, ಇಲ್ಲ ಸ್ಕೂ ಹಾಸ್ಟೆಲ್ಗೆ ಹೋಗೋದು ದೂರದಲ್ಲಿ. ಇವಾಗ ನಮ್ಮ ಬೆಂಗಳೂರು ಅಂತ ಇಟ್ಕೊಳ್ಳಿ, ಮೈಸೂರು ಎಲ್ಲ ಒಂದು ಕಡೆ ಹೋಗಿ ಅಂದರೆ ಈ ಮನೇಲಿ ಇಲ್ದಿರ ದೂರ ಹೋಗಿ ಬದುಕೋದು ಅಂತ. ಯಾವಾಗ ಈಶಾನ್ಯ ಕಟ್ಟಾದಾಗ. ಇಲ್ಲ ಈಶಾನ್ಯ ಕಟ್ಟಾಗಿದೆ ಅಂದರೆ ಈ ಥರ ಏನು ಗಂಡು ಹೆಣ್ಣಾಗಿ ಪರಿವರ್ತನೆ ಆಗ್ತಾನೆ. ಯಾವಾಗ ಈಶಾನ್ಯ ಕಟ್ಟಾದರೆ ಏನು ದುಡಿಯೋದಕ್ಕಾಗಲ್ಲ.
ಮತ್ತೆ ಅಗ್ನಿಮೂಲೆ ಆಚೆ ಹೋಯ್ತು, ಹೆಣ್ಮಗಳು ಅವಾಗ ಗಲಾಟೆ ಮಾಡ್ತಾಳೆ, ನೀನು ಹಿಂಗೆ ಮಾಡ್ತೀಯ ಹಂಗೆ ಮಾಡ್ತೀಯ ಅಂದಾಗ ಏನಾಗುತ್ತೆ, ಡೈವರ್ಸ್ ಆಗ್ತದೆ. ಈಶಾನ್ಯ ಕಟ್ಟಾದರೆ ಡೈವರ್ಸ್ ಆಗೋ ಚಾನ್ಸಸ್ಸು ಜಾಸ್ತಿ ಇರುತ್ತೆ. ಇದನ್ನ ನೀವು ಟೋಟಲ್ ಬ್ಯಾಲೆನ್ಸ್ ಮಾಡಬೇಕು, ಆವಾಗ ನಿಮಗೆ ಈ ರಿಸಲ್ಟ್ ಬರೋದಿಲ್ಲ. ಇನ್ನು ಕೆಲವೊಂದು ಹತ್ರ ಏನಾಗ್ಬಿಡುತ್ತಪ್ಪ ಅಂದರೆ, ಇದು ವಿಚಿತ್ರ, ಇದು ಈಶಾನ್ಯದ ಕಂಡುಹಿಡಿಯೋದು ಭಾರಿ ಕಷ್ಟ ಇದು. ಇದನ್ನೆಲ್ಲ ಹುಷಾರಾಗಿ ನೋಡ್ಕೊಬೇಕು ನಾವು. ಈಗ ಇದು ಹಾಸ್ಪಿಟ್ಲು, ಸ್ಕೂಲ್ಗಳಲ್ಲಿ ಈ ತೊಂದರೆ ಆಗ್ತಾ ಇರ್ತದೆ. ಕೆಲವೊಂದು ಹತ್ರ ಮನೆಗಳಲ್ಲೂ ಆಗ್ತದೆ, ಅಪಾರ್ಟ್ಮೆಂಟ್ಸಲ್ಲೂ ಆಗುತ್ತೆ. ಏನಕ್ಕೆ ಅಂದರೆ, ಈಗ ಒಂದು ಐದು ಫ್ಲೋರು ಹತ್ತು ಫ್ಲೋರು ಮೇಲೆ ರೈಸ್ ಮಾಡ್ತಾ ಇರ್ತಾರಲ್ವ, ಅವಾಗ ಏನಾಗುತ್ತೆ, ಕಾಲಮ್ ಬಾಕ್ಸ್ ದಪ್ಪ ಬರುತ್ತೆ. ಆ ಕಾಲಮ್ ಬಾಕ್ಸ್ ದಪ್ಪ ಬಂದಾಗ ನಮಗೆ ಗೋಡೆ ವಾಲು ಚಿಕ್ಕದಾಗುತ್ತೆ. ಅವಾಗ ಏನಾಗುತ್ತೆ, ಈಶಾನ್ಯ ಮೂಲೆಯಲ್ಲಿ ಕಾಲಮ್ ಬಾಕ್ಸಿಂಗ್ ಒಳಗಡೆ ಬರುತ್ತೆ. ನಾನು ಎಷ್ಟೋ ಮನೇಲಿ ಹೋಗ್ತಿದ್ದಂಗೆ ಫಸ್ಟ್ ಡೋರ್ ತೆಗೆದು ನೋಡ್ತೀನಿ, ಹಿಂದೆ ಕಾಲಮ್ ಬಾಕ್ಸ್ ಇದೆಯಾ ಅಂತ. ಕಾಲಮ್ ಬಾಕ್ಸ್ ಈ ಥರ ಇದ್ದಾಗ ನೀವೇನು ಮಾಡ್ಬೋದು, ಸುಮಾರು ಮನೆಗಳಲ್ಲಿ ಇರ್ತದೆ, ಇಲ್ಲ ನಾನು ಪರಿಹಾರನೂ ಹೇಳಿರ್ತೀನಿ. ಇದ್ರ ಲೆವೆಲ್ಗೆ ಪೂರ್ತಿ ಹಾಲ್ ಇದೆಯೋ, ದೇವ್ರ ಮನೆ ಇದೆಯೋ, ಕಿಚನ್ ಇದೆಯೋ, ಏನಿದೆಯೋ, ವುಡ್ಡಲ್ಲಾಗಲಿ, P O P, plastering, cement ಏನಾದ್ರು ತೊಗೊಳ್ಳಿ, ಇದು ಕಾಣಿಸ್ತಿರೋ ಥರ ನಮಗೆ ಲೆವೆಲ್ ಮಾಡಬೇಕು. ಸಪೋಸ್ ಈ ಕಡೆ ಬಂದಿದೆ ಕಾಲಮ್ ಬಾಕ್ಸ್ ಅಂತ ಇಟ್ಕೊಳ್ಳಿ, ಅವಾಗ ಆ ಲೆವೆಲ್ಗೆ ಇದು ಪೂರ್ತಿ ತೊಗೊಬೇಕು. ಕೆಲವ್ರು ಏನು ಮಾಡ್ತಾರೆ, ಹಾಲಲ್ಲಿ ಮಾತ್ರ ತೊಗೊಂಡ್ಬಿಡ್ತಾರೆ, ಹಿಂದ್ಗಡೆ ರೂಮಲ್ಲಿ ಬಿಟ್ಬಿಡ್ತಾರೆ, ಪ್ರಯೋಜನ ಇಲ್ಲ. ದುಡ್ಡು ಖರ್ಚು ಮಾಡಿದ್ಮೇಲೆ ನಮ್ಗೆ ಒಳ್ಳೆ ರಿಸಲ್ಟ್ ಬರೋ ಆಗಿದ್ರೆ ಮಾತ್ರ ದುಡ್ಡು ಖರ್ಚು ಮಾಡಬೇಕು, ಇಲ್ಲ ಅಂದರೆ ಮಾಡಬಾರ್ದು. ಇನ್ನು ಕೆಲವರು ಯಾವ ರೀತಿ ಮಾಡ್ತಾರೆ ಅಂದರೆ, ಪಾಪ ಅವ್ರಿಗೆ ಗೊತ್ತಿರಲ್ಲ, ಎಲ್ಲೋ ಒಂದು ಸಣ್ಣ ತಪ್ಪಿಂದ ಅನುಭವಿಸ್ತಾ ಇರ್ತಾರೆ. ಮೊನ್ನೆ ಒಬ್ರು ನನಗೆ ಮೈಸೂರಿಂದ ಒಬ್ರು ಮೈಸೂರು ಕರೆಸಿದ್ರು, ಒಬ್ರು ಡೆವಲಪರ್. ಅವ್ರ ಆಫೀಸ್ ಸರ್ ಆಫೀಸ್ ನೋಡಿ ಬನ್ನಿ, ಹಾಗೆ ನಮ್ಮ ಮನೆ ನೋಡಿ ಬನ್ನಿ ಅಂತ ಕರೆಸಿದ್ರು. ಅವ್ರ ಆಫೀಸ್ಗೆ ಹೋದಾಗ ಯಾವ ರೀತಿ ಆಗಿತ್ತಂದರೆ, ನೋಡ್ರಿ ಇಲ್ಲಿ ನೈಋತ್ಯದಲ್ಲಿ ಅವ್ರದ್ದು ಚೇಂಬರ್ ಇದೆ. ಇಲ್ಲೇನಾಗಿದೆ, ವುಡ್ ವರ್ಕ್ ಎಲ್ಲ, ಈಗ ಡೆವಲಪರ್ ಆಫೀಸ್ ಅಂದರೆ ತುಂಬ ಗ್ರ್ಯಾಂಡ್ ಆಗಿರಬೇಕು, ಹಾಗಾಗಿ ಅವ್ರು ತುಂಬ ಚೆನ್ನಾಗೆಲ್ಲ ಮಾಡಿಸಿದ್ದಾರೆ. ವುಡ್ ವರ್ಕಲ್ಲಿ ಏನು ಮಾಡಿದ್ದಾರೆ ಅಂದರೆ, ಇಲ್ಲಿ ಈಶಾನ್ಯದಲ್ಲಿ ಒಂದು ಎರಡು ಇಂಚ್ ಹಿಂಗೆ ತೊಗೊಂಡ್ಬಿಟ್ಟಿದ್ದಾರೆ ವುಡ್ಡಲ್ಲಿ. ಅವಾಗ ಏನಾಯಿತು, ನಮಗೆ ಈಶಾನ್ಯ ಕಟ್ಟಾಯಿತು. ನಾನು ಒಳಗಡೆ ಹೋದ ತಕ್ಷಣ ಫಸ್ಟ್ ನೋಡೋದೇ ಯಾವುದೇ ಆಫೀಸ್ ಆಗಲಿ ಮನೆ ಆಗಲಿ ಈಶಾನ್ಯ ಬಾಗಿಲಿಗೆ ತೆಗೆದ್ಬಿಟ್ಟು ಹಿಂದೆ ನೋಡ್ತೀನಿ. ಅವ್ರದ್ದು ಒಳಗಡೆ ಹೋಗ್ತಿದ್ದಂಗೆ ಸ್ಲೈಡಿಂಗ್ ಗ್ಲಾಸ್ ಇತ್ತು, ಒಳಗಡೆ ಕರ್ಕೊಂಡು ಹೋದ್ರು. ಹೋಗ್ತಿದ್ದಂಗೆ ಇಲ್ಲಿ ಈಶಾನ್ಯ ಕಟ್ಟಾಗಿದೆ. ಅಲ್ಲಿಂದ ಬಂದಾಗ ಅವ್ರದ್ದು ಇಲ್ಲಿ ಮತ್ತೆ ನೈಋತ್ಯ, ಅದಕ್ಕೆ ಬ್ಯಾಲೆನ್ಸ್ ಮಾಡೋದಕ್ಕೆ ಡಿಸೈನ್ ನಮಗೆ ಈಶಾನ್ಯ ಕಟ್ಟಾಯ್ತು. ಅವ್ರು ಹೇಳಿದ್ರು, ಸರ್ ಈ ಆಫೀಸ್ ಬರೋಕ್ಕೆ ಮೊದಲು ನಾನು ಈ ಆಫೀಸ್ ಮಾಡಿ ಮೂರು ವರ್ಷ ಆಯಿತು, ಅದಕ್ಕೆ ಮೊದಲು ಚಿಕ್ಕದೊಂದು ಅಂಗಡಿಯಲ್ಲಿ ಆಫೀಸ್ ಥರ ಮಾಡ್ಕೊಂಡಿದ್ದೆ, ತುಂಬ ಚೆನ್ನಾಗಿ ಸೇಲ್ ಆಗ್ತಾಯಿದ್ವು ನಮ್ಮ ಸೈಟ್ಗಳೆಲ್ಲ. ಅದಕ್ಕೋಸ್ಕರ ನಾನು ಇನ್ನೂ ಚೆನ್ನಾಗಿರೋಣ, ಇನ್ನೂ ಚೆನ್ನಾಗಿ ಮಾಡೋಣ ಅಂದ್ಬಿಟ್ಟು ಈ ಆಫೀಸ್ ಮಾಡಿದೆ. ಏನು ಸಿಕ್ಕಾಪಟ್ಟೆ ಖರ್ಚು ಮಾಡಿದ್ದೀನಿ. ಆದರೆ ಈ ಆಫೀಸ್ ಬಂದಮೇಲೆ ನಾನಿಂದ ಒಂದು ಲೇಔಟ್ ಸೇಲ್ ಮಾಡೋಕ್ಕಾಗ್ತಾ ಇಲ್ಲ, ಎಲ್ಲ ಸೈಟ್ಗಳು ಹಂಗೆ ಉಳ್ಕೊತಾ ಇದೆ, ತುಂಬ ಕಷ್ಟ ಆಗ್ತಾ ಇದೆ, ಬರ್ತಾ ಬರ್ತಾ ಫೈನಾನ್ಸು ಝೀರೋ ಆಗೋಕೆ ಸ್ಟಾರ್ಟ್ ಆಗ್ತಾ ಇದೆ ಅಂತ ಹೇಳಿದಾಗ ನಾನು ಅವಾಗ ಹೇಳಿದೆ, ನೋಡಿ ಸರ್ ಇದು ಈಶಾನ್ಯ ಕಟ್ಟಾಗಿದೆ. ಈಶಾನ್ಯ ಕಟ್ಟಾದಾಗ ನಿಮಗೆ ನಮ್ಮ ಕೈಯಲ್ಲಿ ಬಡ್ಡಿ ಕಟ್ಸುತ್ತೆ, ನಾವು ದುಡ್ದಿದ್ದೆಲ್ಲ ಕಂಡೋರ್ಗೆ, ಅಂದರೆ ನಮ್ಮಿಂದ ಕಂಡೋರ್ ಹೆಂಡತಿ ಮಕ್ಕಳು ಚೆನ್ನಾಗಿರ್ತಾರೆ ಅಂತ ಕಷ್ಟಪಟ್ಟು ದುಡಿ ಬಡ್ಡಿ ಕಟ್ಟು, ಇದೇ ಆಗ್ತಾ ಇರ್ತದೆ. ಈಶಾನ್ಯ ಕಟ್ಟಾಗಬಾರ್ದು. ಇನ್ನು ಕೆಲವ್ರು ಏನು ಮಾಡ್ತಾರೆ, ಈ ಹಾಸ್ಪಿಟ್ಲ್ಗಳು ಮತ್ತು ಹೋಟ್ಲ್ಗಳಲ್ಲಿ ನೋಡ್ರಿ, ಇದು ಎಲ್ಲ ಡೈನಿಂಗ್ ಏರಿಯಾ ಇರುತ್ತೆ. ಒಳಗಡೆಗೆಲ್ಲ ನಾವು ಕಿಚನ್ ಅದೆಲ್ಲ ಒಳಗಡೆ ಇಟ್ಕೊಂಡ್ಬಿಟ್ಟಿರ್ತೀರಿ ಕಾಣಬಾರ್ದು ಅಂತ. ನೋಡ್ರಿ, ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ. ಇಲ್ಲಿ ಯಾವ ರೀತಿ ಆಗುತ್ತೆ ಅಂದ್ರೆ, ಏನ್ ಸಿಟ್ಟಿಂಗ್ ಡೈನಿಂಗ್ ಏರಿಯಾ ಇರುತ್ತಲ್ವಾ, ಇದು ಚೆನ್ನಾಗಿ ಕಾಣ್ಬೇಕು. ಟೈಲ್ಸ್ ಹಾಕ್ಸ್ಬಿಡ್ತಾರೆ ಈ ತರ. ವಿಟ್ರಿಫೈಡ್ ಟೈಲ್ಸ್ ಬರುತ್ತೆ, ಇಲ್ಲ ವುಡ್ ವರ್ಕ್ ಏನೋ ಒಂದು ಡಿಸೈನ್ ಮಾಡ್ತಾರೆ, ಚೆನ್ನಾಗಿ ಕಾಣಬೇಕು, ನಮ್ಮ ಹೋಟ್ಲುಗಳು ಕ್ಯಾಂಟೀನ್ಗಳು ಚೆನ್ನಾಗಿ ಕಾಣಬೇಕು ಅಂತ. ಇದು ಗ್ಲಾಸ್ ಟೈಲ್ಸ್ ಹಾಕಿದಾಗ ನೋಡ್ರಿ, ಇಲ್ಲಿಂದ ಇಲ್ಲಿ ಒಂದು ಮೆಜರ್ಮೆಂಟ್ ಇದೆ, ಇದು ಅಗಲ ಆಯ್ತು ಅಂದ್ರೆ ವಾಯುವ್ಯ ಉತ್ತರಕ್ಕೆ ಬೆಳೀತು. ಯಾವಾಗ ಈಶಾನ್ಯ ಕಟ್ಟಾಗುತ್ತೆ ಪಾಪ ನಿಮ್ಮ ಹೋಟ್ಲ್ಗಳು ನಡೆಯಲ್ಲ. ಸುಮಾರು ಹೋಟ್ಲ್ಗಳು ನಾನು ಹೋದಾಗ ಅವ್ರಿಗೆ ಹೇಳ್ತೀನಿ, ನೋಡಿ ಸರ್ ಇದು ಈಶಾನ್ಯ ಕಟ್ಟಾಗಿದೆ ಅಂತ. ಇದನ್ನ ಯಾವ ರೀತಿ ಬ್ಯಾಲೆನ್ಸ್ ಮಾಡ್ಬೋದು ಅಂದ್ರೆ, ಇದು ಪೂರ್ತಿ ಟೈಲ್ಸ್ ಹಾಕ್ಸ್ಬೇಕು. ನಮ್ಗೆ ಅದು ಒಳಗಡೆ ಕಾಣ್ಲಿ ಕಾಣ್ದಿರೋ ಹೋಗ್ಲಿ, ಹಾಕ್ಸ್ದಾಗ ಇದು ಪೂರ್ತಿ ಬ್ಯಾಲೆನ್ಸ್ ಆಗುತ್ತೆ. ಇಲ್ಲ ಸರ್ ಇದು ಹಾಕ್ಸಕ್ ತುಂಬಾ ದೊಡ್ಡ ಏರಿಯಾ ಇದೆ, ಏನ್ ಮಾಡ್ಬೋದು ಅಂದ್ರೆ ಈಶಾನ್ಯದಿಂದ ಒಂದಡಿ ಇದನ್ನ ತೆಗೆದುಬಿಡಿ ಗ್ಲಾಸ್ ಟೈಲ್ಸ್. ಇದು ಬೇಕಾದ್ರೆ ಹಾಗೆ ಇರಲಿ. ಈಶಾನ್ಯದಿಂದ ಒಂದಡಿ ತೆಗೆದಾಗ ನಮಗೆ ಇಲ್ಲಿಂದ ಇಲ್ಲಿ ಏನ್ ಮೆಜರ್ಮೆಂಟ್ ಇದೆ ಸೇಮ್ ಮೆಜರ್ಮೆಂಟ್ ಬರುತ್ತೆ. ಆವಾಗ ಬ್ಯಾಲೆನ್ಸ್ ಆಗ್ತಾ ಇರ್ತದೆ. ಮತ್ತೆ ಕೆಲವ್ರು ಏನ್ ಮಾಡ್ತಾರೆ, ಈಶಾನ್ಯ ಮೂಲೆಯಲ್ಲಿ ಮನೆಗಳಲ್ಲಿ ಈಶಾನ್ಯ ಮೂಲೆಯಲ್ಲಿ ದೇವ್ರ ಮನೆ ಮಾಡ್ಬಿಡ್ತಾರೆ. ಈ ದೇವ್ರ ಮನೆ ಮಾಡಿದಾಗ ಏನಾಗ್ತದೆ, ಸೇಮ್ ಟೈಲ್ಸ್ ನೋಡ್ರಿ, ಈಶಾನ್ಯ ಮೂಲೆ ಕಟ್ಟಾಯ್ತು. ಇದು ಸಣ್ಣ ಸಣ್ಣ ವಿಷಯ, ಆದ್ರೆ ರಿಸಲ್ಟ್ ನಿಮ್ಗೆ ತುಂಬಾ ದೊಡ್ಡದಾಗಿ ಬರ್ತಾ ಇರ್ತದೆ. ನಿಮ್ ಗಮನಕ್ಕೆ ಬಂದಿರಲ್ಲ, ಈಶಾನ್ಯ ಕಟ್ಟಾಗಿಲ್ವಲ್ಲ ಕಟ್ಟಾಗಿಲ್ವಲ್ಲ ಅಂತ ನೀವು ಅಂತ ಇರ್ತೀರಾ, ಆದ್ರೆ ಅಲ್ಲಿ ರಿಸಲ್ಟ್ ಉಲ್ಟಾ ಬರ್ತಾ ಇರ್ತದೆ. ಅರ್ಥ ಮಾಡ್ಕೊಳ್ಳಿ, ಒಬ್ಬ ಒಬ್ಬ ಮನುಷ್ಯನಿಗೆ thirty three percent thirty three percent thirty three percent divide ಆಗ್ತದೆ. ಅದು ಯಾವ ರೀತಿ ಅಂದ್ರೆ, ನಾವು ಪೂರ್ವ ಜನ್ಮದಲ್ಲಿ ಏನ್ ಮಾಡಿದಿರಿ ಆ ಕರ್ಮ ಇರ್ತದೆ. ಒಳ್ಳೇದಿದ್ರೆ ಒಳ್ಳೇದಿರುತ್ತೆ, ಕೆಟ್ಟದಿದ್ರೆ ಕೆಟ್ಟದಿರುತ್ತೆ. ಈಗ ಪೂರ್ವ ಜನ್ಮದ ಫಲ ಅಂತ ಹೇಳ್ತೀರಿ, ಅದು ನಮಗೆ ತರ್ಟಿ ತ್ರೀ ಪರ್ಸೆಂಟ್ ಬರುತ್ತೆ. ಈಗ ಅದು ಎಷ್ಟಿದೆ, ಒಂದ್ ಲಕ್ಷ ರೂಪಾಯಿ ಇದೆ ಅಂತ ಇಟ್ಕೊಳ್ಳೋಣ ನಮ್ಮ ಪೂರ್ವ ಜನ್ಮದ ಫಲ. ಅದು ನೀವು ಒಂದ್ ದಿನಕ್ಕೆ ಬೇಕಾದ್ರೂ ಖರ್ಚು ಮಾಡ್ಬೋದು, ಐದು ವರ್ಷಕ್ಕೆ ಮಾಡ್ಬೋದು, ಜೀವನ ಪರ್ಯಂತ ನಿಧಾನದಾಗ ಒಂದೊಂದು ರೂಪಾಯಿನೇ ಖರ್ಚು ಮಾಡ್ಕೊಬೋದು ಅಂತ ಇಟ್ಕೊಳ್ಳೋಣ. ನೆಕ್ಸ್ಟ್ ಇನ್ ತರ್ಟಿ ತ್ರೀ ಪರ್ಸೆಂಟ್ ನಾವು ತಾಯಿ ಗರ್ಭದಿಂದ ಆಚೆ ಬಂದ್ಮೇಲೆ ಕಳ್ ಕಟ್ ಮಾಡ್ತಾರಲ್ವಾ, ಆವಾಗ ಪಂಚಭೂತಗಳು ಗ್ರಹಕೂಟಗಳು ಯಾವ ರೀತಿ ಇರುತ್ತೆ ಅದು ತರ್ಟಿ ತ್ರೀ ಪರ್ಸೆಂಟ್ ನಮಗೆ ಮೆನ್ಷನ್ ಆಗಿ ಬಂದ್ಬಿಡುತ್ತೆ. ಈಗ ನಾನು ಭಾಸ್ಕರ್ ಅಂತ ಇಟ್ಕೊಂಡಿದ್ದೀನಿ, ನಾನು ಯಡಿಯೂರಪ್ಪ ಅಂತ ಹೆಸರಿಟ್ಕೊಂಡ ತಕ್ಷಣ ನಾನು ಸಿ ಎಂ ಆಗೋಕ್ಕಾಗಲ್ಲ. ನಾವು ತಾಯಿ ಗರ್ಭದಿಂದ ಆಚೆ ಬಂದಾಗ ಕಳ್ ಕಟ್ ಮಾಡ್ತಾರಲ್ವಾ, ಆವಾಗ ಏನಿರುತ್ತೆ ಅದು ನಮಗೆ ತರ್ಟಿ ತ್ರೀ ಪರ್ಸೆಂಟ್. ಸೊ ಪೂರ್ವ ಜನ್ಮದಲ್ಲಿ ನಾವು ಏನು ಮಾಡಿದಿರಿ, ನೆಗೆಟಿವ್ ಪಾಸಿಟಿವ್ ಏನೂ ಗೊತ್ತಿಲ್ಲ. ಇನ್ನು ನಾವು ಹುಟ್ಟಿರೋ ಟೈಮಿಂಗ್ಸ್ನ ಚೇಂಜ್ ಮಾಡೋಕ್ಕಾಗೋದಿಲ್ಲ. ಇನ್ನು ಉಳಿದಿರೋ ತರ್ಟಿ ತ್ರೀ ಪರ್ಸೆಂಟು ನಮ್ಮ ಮನೆ ಯಾವ ರೀತಿ ಇರುತ್ತೆ, ನಮ್ಮ ಜೀವನ ಹಂಗಿರುತ್ತೆ. ಭಗವಂತ ಇದೊಂದನ್ನ ಬದಲಾವಣೆ ಮಾಡ್ಕೊಳಕ್ಕೆ ಅವಕಾಶ ಕೊಟ್ಟಿದ್ದಾನೆ, ಬದಲಾವಣೆ ಮಾಡ್ಕೊಬೇಕು. ಬದಲಾವಣೆ ನನ್ನಿಂದನೇ ಆಗಬೇಕು, ಅರ್ಥ ಆಯ್ತಾ? ನಾನು ಬದಲಾವಣೆ ಆದರೆ ನನ್ನ ಫ್ಯಾಮಿಲಿ ಚೆನ್ನಾಗಿರುತ್ತೆ. ಇದನ್ನ ಎಲ್ಲರೂ ಗಮನದಲ್ಲಿ ಇಟ್ಕೊಬೇಕು ನಾವು. ಮೊನ್ನೆ ನಾನು ರಾಮನಗರಕ್ಕೆ ಹೋಗಿದ್ದೆ ಸೈಟ್ ವಿಸಿಟಿಂಗ್ಗೆ. ಅಲ್ಲೊಂದು ವಿಚಿತ್ರವಾದ ಅನುಭವ, ಹೊಸ ಅನುಭವ. ನಾನು ಅದಕ್ಕೆ ಹೇಳೋದು, ಪ್ರತಿ ಸೈಟಲ್ಲೂ ಕಲಿತಾ ಇರ್ತೀನಿ. ನನಗೆಲ್ಲ ಗೊತ್ತಿದೆ ಅಂತಲ್ಲ, ನನಗೂ ಗೊತ್ತಿರೋದು ಒಂದು ಸ್ವಲ್ಪನೇ, ಸಾಸಿವೆ ಕಾಳಷ್ಟೇ ಗೊತ್ತಿರೋದು. ಇದು ಸಮುದ್ರ ಇದ್ದಂಗಿದೆ, ನಾನು ಎಲ್ಲ ಒಂದು ಬಾಕ್ಸೇ ಅಷ್ಟೇ. ಆ ರಾಮನಗರದಲ್ಲಿ ವಿಚಿತ್ರವಾದ ಅನುಭವ ಏನಪ್ಪಾ ಅಂದರೆ, ಪೂರ್ವ ಪಶ್ಚಿಮ ಉತ್ತರ ದಕ್ಷಿಣ ಬಂತಲ್ವಾ, ಇದು ಮೆಟ್ಲು ಬಂದಿದೆ, ಇದು ಪೂರ್ತಿ ಪೋರ್ಟಿಕ ಇದೆ.
ಇಲ್ಲಿ ಕೆಳಗಡೆಯಿಂದ ಮೇಲೆ ತನಕ ಒಂದು ಡಿಸೈನ್ ತೊಗೊಂಡಿದ್ದಾರೆ ಎಲಿವೇಶನ್ಗೆ, ಈ ಥರ ಒಂದು ಸ್ವಲ್ಪ ಹಿಂಗೆ ತೊಗೊಂಡಿದ್ದಾರೆ ಎಲಿವೇಶನ್ಗೆ. ನಾನೇನು ಮಾಡಿದೆ, ಇಲ್ಲಿಂದ ಇಲ್ಲಿಗೆ ಒಳಗಡೆಯಿಂದ ಒಳಗಡೆ ಕರೆಕ್ಟಾಗಿದೆ, ಇದು ಕರೆಕ್ಟಾಗಿದೆ ಪೋರ್ಟಿಕಾ ಅಂತ ನಾನು ಲೆಕ್ಕ ಮಾಡಿ ಎಲ್ಲ ಆಯಿತು. ಆಚೆ ಕಡೆ ನಿಂತ್ಕೊಂಡು ಇನ್ನೇನು ಎರಡು ಸರಿ ಹೇಳಿದೆ, ಹೊರಡ್ತೀನಿ ಸರ್ ಹೊರಡ್ತೀನಿ ಸರ್ ಅಂತ. ಅವರು ಆಯ್ತು ಸರ್ ಅಂತ ಅದು ಇದು ಮಾತಾಡೋಣ ನಿಂತ್ಕೊಂಡು ಇನ್ನೇನು ಹೋಗ್ಬೇಕು ಅನ್ನೋ ಎಲ್ಲ ಒಂದು ಡೌಟ್ ಬಂತು, ಇದು ಎಲಿವೇಶನ್ ಇದೆಯಲ್ಲ ಅಂತ. ಆಮೇಲೆ ನನಗೆ ಇನ್ನೊಂದು ಕ್ಯೂರಿಯಾಸಿಟಿ ಬಂತು. ಒಳಗಡೆ ಬಂದರೆ ಇದು ಮಾಸ್ಟರ್ ಬೆಡ್ರೂಮು, ಇದು ಸೆಕೆಂಡ್ ಬೆಡ್ರೂಮು. ಈ ಸೆಕೆಂಡ್ ಬೆಡ್ರೂಮಲ್ಲಿ ಟಾಯ್ಲೆಟ್ ರೂಮ್ ಇದೆ ನೋಡ್ರಿ. ಇದೆಲ್ಲ ವಿಚಿತ್ರವಾದ ಅನುಭವ. ಅದಕ್ಕೆ ಹೇಳೋದು ನಾನು ಸೈಟ್ ನೋಡಬೇಕು, ಸೈಟ್ ನೋಡ್ದಿದ್ದು ಹೇಳೋಕ್ಕಾಗಲ್ಲ ಹೇಳೋಕ್ಕಾಗಲ್ಲ ಅಂತ. ಇಲ್ಲೇನಾಗಿದೆ, ಈ ವಾಲ್ನೇ ಆಚೆ ತೊಗೊಂಡ್ಬಿಟ್ಟಿದ್ದಾರೆ ಪಾಪ ಅವರೆಲ್ಲ, ಪೈಪ್ಲೈನ್ ಎಲ್ಲ ಹಾಕ್ಬಿಟ್ಟಿದ್ದಾರೆ, ಶವರ್ದು ಕಮೋಡ್ದು ಎಲ್ಲ ಹಾಕ್ಬಿಟ್ಟಿದ್ದಾರೆ. ಏನು ಡಿಸೈನ್ ಹೋಗಿತ್ತಲ್ವ, ಇದು ಅರ್ಧ ಅಡಿ ಹೋಗಿದೆ ಆಚೆ. ಇಲ್ಲಿ ನೋಡಿದ್ರೆ ಟಾಯ್ಲೆಟ್ ರೂಮ್ ಹಿಂಗೆ ಆಚೆಗಿದೆ, ಗೊತ್ತೇ ಆಗೋದಿಲ್ಲ ನಮಗದು. ಅವಾಗ ನಾನೇನು ಮಾಡಿದೆ, ಇಲ್ಲಿಂದ ಟೇಪ್ ಹಿಡ್ದೆ, ಇಲ್ಲಿಂದ ಮತ್ತೆ ಟೇಪು, ಇಲ್ಲಿಂದ ಟೇಪು, ಇದು ಟೇಪ್ ಹಿಡಿದಾಗ ಇದು ದೊಡ್ಡದಾಗೋಯ್ತು. ಆಚೆಯಿಂದ ನೋಡೋಕೆ ಬರೀ ಎಲಿವೇಶನ್ ಮಾಡೋರೆ ಅಂತ ನಾವು ತಿಳ್ಕೊಂಡ್ಬಿಡ್ತೀರಿ, ಇಲ್ಲ ಒಳಗಡೆನೂ ಆಚೆ ತಳ್ಳಿರ್ತಾರೆ. ಇದನ್ನೆಲ್ಲ ಕಂಡುಹಿಡಿಯೋದು ಭಾರಿ ಕಷ್ಟ ನಮಗೆ. ಇನ್ನು ಕೆಲವರು ಈ ಬಾತ್ರೂಮ್ನ ಆಚೆ ತಳ್ಬಿಟ್ಟಿರ್ತಾರೆ. ಇಲ್ಲಿ ನೋಡ್ರಿ, ಇಲ್ಲಿಂದ ಇಲ್ಲಿಗೊಂದು ಮೆಜರ್ಮೆಂಟು, ಇಲ್ಲಿಂದ ಇಲ್ಲಿಗೊಂದು ಮೆಜರ್ಮೆಂಟು. ಇವನ್ನೆಲ್ಲ ಸೂಕ್ಷ್ಮವಾಗಿ ನಾವು ಸೈಟಿಗೆ ಬಂದಾಗ ಅಬ್ಸರ್ವ್ ಮಾಡ್ತಾ ಇರ್ತೀವಿ. ಅದಕ್ಕೆ ನಾವು ಹೇಳೋದು ಫೋನಲ್ಲಿ ನೋಡೋಕ್ಕಾಗಲ್ಲ, ದಯವಿಟ್ಟು ಫೋನಲ್ಲಿ ಕೇಳಬೇಡಿ. ನಾನು ಡೈರೆಕ್ಟ್ ಬಂದಲ್ಲಿ ಜಾಗದಲ್ಲಿ ನಿಂತ್ಕೊಂಡ್ರೆ ಮಾತ್ರ ನನಗೆ ಧೈರ್ಯ ಇರುತ್ತೆ. ಯಾಕೆಂದರೆ ನನಗೆ ನನ್ನ ವಿದ್ಯೆ ಮೇಲೆ ಅಪಾರವಾದ ನಂಬಿಕೆ ಇದೆ. ಹಾಗಾಗಿ ನಾನು ಯಾರಿಗೂ ಫೋನಲ್ಲಿ ಹೇಳೋದಕ್ಕೆ ಹೋಗೋದಿಲ್ಲ. ಟೋಟಲ್ ಆಗಿ ನಮಗೆ ಈಶಾನ್ಯ ಕಟ್ಟಾದರೆ ಒಳಗಡೆ ಬಂದರೆ ಅಗ್ನಿಮೂಲೆ ಬೆಳೆದಾಗುತ್ತೆ, ವಾಯುವ್ಯ ಉತ್ತರ ವಾಯುವ್ಯ ಉತ್ತರಕ್ಕೆ ಬೆಳೆದಂಗಾಗುತ್ತೆ. ಇದರಿಂದ ಆಗುವ ಪರಿಣಾಮಗಳೇನಪ್ಪ ಅಂದರೆ, ಆ ಮನೇಲಿರ್ತಕ್ಕಂಥ ಗಂಡು ಮಕ್ಕಳು ದುಡಿಯೋಕ್ಕಾಗ್ದಿರ ಇರೋದು. ಅಂದರೆ ಈಗ ಅವ್ರ ಫ್ರೆಂಡ್ ಸರ್ಕಲನ್ನು ಹತ್ತು ಜನ ತಗೊಳ್ಳಿ, ಹತ್ತು ಜನದಲ್ಲಿ ಇವರೇ ಕೊನೆ ಆಗಿರ್ತಾರೆ, ಆ ರೀತಿ ಆಗುತ್ತೆ. ನೆಕ್ಸ್ಟ್ ಮೊನ್ನೆ ನಾನು ಮಧುಗಿರಿಗೆ ಹೋಗಿದ್ದೆ. ಅವ್ರು ಏನಪ್ಪ ಅಂದರೆ ಪ್ರಮೋಷನ್ಸ್ ಆಗ್ತಾ ಇಲ್ಲ, ಹತ್ತು ವರ್ಷದಿಂದ ಹಂಗೆ ಇದ್ದಾರೆ, ಪ್ರಮೋಷನ್ ಸಿಗ್ತಾ ಇಲ್ಲ. ಇವ್ರ ಜೊತೆಲಿರೋರಿಗೆಲ್ಲ ಪ್ರಮೋಷನ್ ಆಗಿದೆ, ಇವ್ರ ಗಂಟ ಬರುತ್ತೆ ಫೈಲು ಪೆಂಡಿಂಗ್ ಆಗುತ್ತೆ. ಏನಕ್ಕೆ ಈಶಾನ್ಯ ದೋಷ ಆಗುತ್ತೆ, ಗಂಡು ಮಕ್ಕಳು ದುಡಿಯೋದಕ್ಕಾಗಲ್ಲ. ಮತ್ತೆ ಇನ್ನೇನಾಗುತ್ತೆ, ಗಂಡು ಮಕ್ಕಳು ದುಡಿಯೋಕ್ಕಾಗದಿದ್ದಾಗ ಹೆಣ್ಣು ಮಕ್ಕಳು ದುಡಿಯೋಕೆ ಹೋಗ್ತಾರೆ. ಕೆಲವೊಂದು ಹತ್ರ ಗಂಡ ಹೆಂಡತಿ ಅದೃಷ್ಟ ಚೆನ್ನಾಗಿದ್ರೆ ದೂರ ದೂರ ಬದುಕ್ತಾ ಇರ್ತಾರೆ, ಕೆಲಸದಲ್ಲಿ ಅಲ್ಲೊಬ್ರು ಇರ್ತಾರೆ ಇಲ್ಲೊಬ್ರು ಇರ್ತಾರೆ. ಇಲ್ಲ ಅಂದರೆ ಡೈವರ್ಸ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ, ಬಡ್ಡಿ ಕಟ್ಸುತ್ತೆ. ಆ ಮನೆಯಲ್ಲಿ ಹೆಣ್ಣು ಮಕ್ಕಳು ಜಾಸ್ತಿ ಆಗ್ತಾ ಹೋಗ್ತದೆ, ಮಕ್ಕಳಿಗೆ ಪ್ರೀತಿಯಿಂದ ಮದುವೆ ಆಗ್ತದೆ, ಅಂದರೆ ಓಡೋಗಿ ಮದುವೆ ಆಗೋ ಚಾನ್ಸಸ್ ಎಲ್ಲ ಜಾಸ್ತಿ ಇರುತ್ತೆ. ಹಾಗಾಗಿ ಈಶಾನ್ಯ ಮೂಲೆನ ತುಂಬ ಸೂಕ್ಷ್ಮವಾಗಿ ಗಮನಿಸಿ, ಸೂಕ್ಷ್ಮವಾಗಿ ಬಳಸ್ಕೊಳ್ಳಿ. ಇನ್ನೂ ನಿಮ್ಗೆ ಏನಾದರೂ ಅರ್ಥ ಆಗಲಿಲ್ಲ ಅಂದರೆ ನನಗೆ ಹೇಳಿದ್ರೆ ನಾನು ಬಂದು ಸೈಟ್ ವಿಸಿಟಿಂಗ್ ಮಾಡಿ ಮಾರ್ಕಿಂಗ್ ಮಾಡ್ಕೊಡ್ತೀನಿ, ಯಾವ ರೀತಿ ನಿಮ್ಮದು ತೊಂದರೆ ಆಗ್ತಾ ಇದೆ, ಇದನ್ನು ಯಾವ ರೀತಿ ಸರಿಪಡಿಸ್ಕೊಬೋದು ಅಂತ ಮಾರ್ಕಿಂಗ್ ಮಾಡ್ಕೊಡ್ತೀನಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ಸಲ್ಲಿ ತಿಳಿಸಿ. ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ, ರಿಲೇಟಿವಲ್ಲಿ ಈ ಥರ ತುಂಬ ಮನೆಗಳಿದ್ದಾವೆ, ಅವ್ರಿಗೆಲ್ಲ ಇದನ್ನು ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ನಮಸ್ಕಾರ.